ಯಾರೀ ಬೇಕು?
ಸರ್, ಅದೇನಂದ್ರೆ.
ಸರ್, ಪಕ್ಕದ ಫ್ಲಾಟಲ್ಲಿ ಒಂದು ಚಿಕ್ಕ ಕೆಲಸದ ಮೇಲೆ ಬಂದಿದ್ವಿ.
ಸರಿ.
ಆದರೆ ಅವ್ರ ಮನೇಲಿ ಯಾರೂ ಇಲ್ಲ ಸರ್. ಫೋನ್ ಮಾಡಿದ್ನೆ, ಸ್ವಲ್ಪ ಹೊತ್ತಲ್ಲಿ ಬರ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನನಗೊಂದು ಚಿಕ್ಕ ಕೆಲಸ ಇದೆ, ಅರ್ಜೆಂಟಾಗಿ ಹೊರಗೆ ಹೋಗ್ಬೇಕು. ಅಲ್ಲಿವರೆಗೂ ನನ್ನ ವೈಫ್ನ ಸ್ವಲ್ಪ ಹೊತ್ತು ನಿಮ್ಮ ಮನೇಲಿ ಇಟ್ಕೊಳಕ್ಕಾಗುತ್ತಾ ಸರ್? ಲೇಡೀಸ್ನ ರೋಡಲ್ಲಿ ನಿಲ್ಲಿಸಿದ್ರೆ ಸ್ವಲ್ಪ ಚೆನ್ನಾಗಿರಲ್ಲ ಸರ್. ಚೂರು ಹೆಲ್ಪ್ ಮಾಡಿ ಸರ್.
ಹ್ಞೂ ಹ್ಞೂ ಓಕೆ ಓಕೆ ಸರಿ, ನೀನು ಹೋಗಿ ಬಂದಿರಮ್ಮ.
ಹ್ಮ್.
Okay, thank you sir.
ಹ್ಞೂ
ಒಂದು ಹತ್ತು ನಿಮಿಷ ಇಲ್ಲೇ ವೇಟ್ ಮಾಡು, ನಾನು ಹೋಗಿ ಟಕ್ಕಂತ ಕೆಲಸ ಮುಗಿಸ್ಕೊಂಡು ಬರ್ತೀನಿ, ಸರಿನಾ?
ಹ್ಮ್. ಹ್ಮ್. ಹ್ಮ್.
ಬಾಮ್ಮ, ನಿನ್ನ ಮನೆ ಅಂತ ಅನ್ಕೋ. ಕುತ್ಕೊಮ್ಮ.
ಆ.
ಹ್ಞೂ ಕಾಫಿ ಟೀ ಏನಾದ್ರು ತೊಗೊಂಡು ಬರಲಾ ನಿನಗೆ?
ಇಲ್ಲ, ಅದೇನೂ ಬೇಡ ರೀ.
ಓ ಸರಿ ಸರಿ, ನೀನು ಇಲ್ಲೇ ಕುತ್ಕೋ, ನನಗೆ ಒಳಗೆ ಕೆಲಸ ಇದೆ, ನಾನು ಹೋಗಿ ನೋಡ್ತೀನಿ.
ಆಯ್ತು, ನೀವು ಹೋಗಿ.
ಹ್ಞೂ. ಅಯ್ಯ, ಲಡ್ಡು ಥರ ಹುಡುಗಿನ ಕರ್ಕೊಂಡು ಬಂದ್ಬಿಟ್ಟು ಅವ್ನ ಗಂಡನೇ ನನ್ನ ಹತ್ರ ಬಿಟ್ಬಿಟ್ಟು ಹೋಗ್ತಾ ಇದ್ದಾನೆ. ಹೆಂಗಾದ್ರೂ ಅವಳ ಫೋನ್ ನಂಬರ್ನ ತಗೊಂಡ್ಬಿಟ್ಟು ಅವಳನ್ನ ಕರೆಕ್ಟ್ ಮಾಡ್ಬಿಡ್ಬೇಕು. ಐ ಓಹ್ ಓ ಓ ಹ್ಞೂ ಹ್ಞೂ ಅ ಅ ಅ ಆ ಆ ಎಲ್ಲಿ ಹುಡುಗಿ? ಇಲ್ಲೇ ತಾನೇ ಇದ್ಲು, ಎಲ್ಲೋದ್ಲು ಅಂತ ಗೊತ್ತಿಲ್ವೇ? ಆ ಆಚೆ ಹೋಗಿ ನೋಡೋಣ. ಇಲ್ಲೂ ಕಾಣಿಸ್ತಾ ಇಲ್ವೇ? ಆ ಎಲ್ಲೋದ್ಲು ಇವಳು?
ತುಂಬ thanks sir. ನಾವು ಹೋಗಿದ್ದ ಕೆಲಸ ಬೇಗನೆ ಮುಗೀತು. ನನ್ನ ಹೆಂಡ್ತಿನ ಸ್ವಲ್ಪ ಕರಿತೀರಾ?
ಏನ್ರಿ ನಿಮ್ಮ ವೈಫ್ ಎಲ್ಲೋದ್ಲು ಅಂತ ಗೊತ್ತಿಲ್ಲ ರೀ.
ಏನ್ರಿ ಹೇಳ್ತಾ ಇದ್ದೀರಾ? ನಿಮ್ಮನೇಲೆ ತಾನೇ ಇಟ್ಕೊಳಕ್ಕೆ ಹೇಳಿದ್ನೆ, ಎಲ್ರಿ ಹೋದ್ಲು ಅವಳು?
ಏನ್ರಿ ನೀವು ಹೋಗಿದ ತಕ್ಷಣ ಅವ್ರನ್ನ ಇಲ್ಲೇ ಕುಂಡ್ರಿಸ್ಬಿಟ್ಟು ನನಗೆ ಒಳಗಡೆ ಕೆಲಸ ಇರೋದನ್ನೆಲ್ಲ ಮುಗಿಸ್ಕೊಂಡು ಬಂದು ನೋಡಿದ್ರೆ ಇಲ್ಲಿ ಕೂತಿರೋ ನಿಮ್ಮ ಹೆಂಡತಿ ಕಾಣಿಸ್ತಾ ಇಲ್ಲ.
ಏನ್ರಿ ಏನೋನೋ ಹೇಳ್ತಾ ಇದ್ದೀರಾ?
ಹಾಂ ಹಾಂ
ಒಳಗಡೆ ಎಲ್ಲೇ ಆದ್ರೂ ಇರ್ತಾರೆ ನೋಡಿ ಹೋಗಿ.
ಸರಿ, ನೀವು ಬನ್ನಿ ನೋಡೋಣ. ಹಾಂ
ಅಯ್ಯೋ, ಅವಳು ಇಲ್ಲಿನೂ ಕಾಣ್ತಾ ಇಲ್ವೇ?
ಹಾಂ ಸರ್, ಅಲ್ಲಿ ಇನ್ನೊಂದು ರೂಮ್ ಇದೆ, ಅಲ್ಲೂ ಹೋಗಿ ಚೆಕ್ ಮಾಡಿ ನೋಡೋಣ.
ಹಾ ಬನ್ನಿ ನೋಡೋಣ.
ಹಾಂ ಹಾಂ ಹಾಂ
ಐ, ಅವಳು ಇಲ್ಲಿ ಮಲ್ಕೊಂಡಿದ್ದಾರೆ ನೋಡ್ರಿ.
ಹಾಂ
ನಿಮ್ಮ ಮಾತು ಕೇಳಿ ಛೈ.
ಹಾಂ
ಸುಜಾತಾ, ಸುಜಾತಾ, ಸುಜಾತ ಹೇಳಮ್ಮ.
ಹಾಂ
ಸುಜಾತ, ಸುಜಾತ.
ಹಾಂ
ಹ್ಞೂ
ರೀ
ಅಯ್ಯಯ್ಯೋ, ನನ್ನ ಹೆಂಡ್ತಿಗೇನೋ ಆಯ್ತಲ್ಲ. ಏ ಪಾಪಿ, ನನ್ನ ಹೆಂಡ್ತಿಗೆ ಏನ್ ಮಾಡ್ದೆ ನೀನು?
ಏನ್ರಿ? ಅಯ್ಯೋ, ನಿಮ್ಮ ಹೆಂಡ್ತಿ ನಾನು ಏನೂ ಮಾಡಿಲ್ಲ ರೀ, ನನಗೇನೂ ಗೊತ್ತಿಲ್ಲ ರೀ.
ಏಯ್, ನೀನೇ ಏನಾದರೂ ಮಾಡಿ ನನ್ನ ಹೆಂಡ್ತಿನ ಕೊಲೆ ಮಾಡಿರ್ಬೇಕು.
ಏನು?
ಇರು, ಪೊಲೀಸ್ಗೆ ಫೋನ್ ಮಾಡ್ತೀನಿ.
ಅಯ್ಯೋ, ನನ್ನ ಮಾತನ್ನ ಕೇಳಿ ಸರ್, ನಿಮ್ಮ ಹೆಂಡ್ತಿ ನಾನು ಏನೂ ಮಾಡಿಲ್ಲ ಸರ್, ನಾನು ಅವ್ರನ್ನ ಸಾಯಿಸಿಲ್ಲ ಸರ್, ನನ್ನ ಮಾತನ್ನ ಕೇಳಿ ಸರ್, ಪ್ಲೀಸ್ ಸರ್. ದಯವಿಟ್ಟು ಪೊಲೀಸ್ಗೆಲ್ಲ ಕಾಲ್ ಮಾಡಬೇಡಿ ಸರ್, ಪ್ಲೀಸ್ ಸರ್.
ಇಲ್ಲಲೇ, ನನ್ನ ಹೆಂಡ್ತಿನ ಸಾಯಿಸಿದ್ಕೆ ಸುಮ್ಮನೆ ಬಿಡಲ್ಲ ನೀನು. ಇರು, ಇವಾಗಲೇ ಪೊಲೀಸ್ಗೆ ಫೋನ್ ಮಾಡ್ತೀನಿ.
ದಯವಿಟ್ಟು ನನ್ನ ಮಾತನ್ನ ಕೇಳಿ ಸರ್, ಪೊಲೀಸ್ಗೆಲ್ಲ ಫೋನ್ ಮಾಡಬೇಡಿ ಸರ್, ಪ್ಲೀಸ್ ಸರ್.
ಏ ಸುಜಾತ,
ಎಲ್ಲ ನನ್ನ ಹಣೆ ಬರಹ, ಕರ್ಮ ಕರ್ಮ ಕರ್ಮ.
ಸರಿ, ನೀ ನನ್ನ ಹೆಂಡ್ತಿನ ಏನು ಮಾಡಿಲ್ಲ ಅಂತಾನೆ ಇಟ್ಕೋ. ಆದ್ರೆ ನನ್ನ ಹೆಂಡ್ತಿ ಸತ್ತೋಗ್ಬಿಟ್ಲು. ಇವಾಗ ನಾನು ಏನ್ ಮಾಡ್ಬೇಕಂತ ನೀನೇ ಹೇಳು.
ಸರ್, ನನಗೂ ಇವಾಗ ಏನು ಮಾಡೋಂತ ಗೊತ್ತಾಗ್ತಿಲ್ಲ ಸರ್, ನೀವೇ ಹೇಳಿ ಸರ್.
ಸರಿ, ನೀ ನನಗೆ ಫಿಫ್ಟಿ ತೌಸಂಡ್ ದುಡ್ಡು ಕೊಟ್ಬಿಡು.
ಹಾಂ
ನನ್ನ ಹೆಂಡ್ತಿ ಹುಷಾರಿಲ್ಲದೆ ಸತ್ತೋಗ್ಬಿಟ್ಲಂತ ಹೇಗೋ ಮ್ಯಾನೇಜ್ ಮಾಡ್ತೀನಿ.
ಹಾಂ ಸರ್, ಇವಾಗ ನನ್ನ ಕೈಯಲ್ಲಿ ದುಡ್ಡೇನೂ ಇಲ್ಲ ಸರ್, ಎ ಟಿ ಎಮ್ಗೆ ಹೋಗಿನೇ ತೊಗೊಂಬರ್ಬೇಕು ಸರ್. ನೀವು ಇಲ್ಲೇ ರೀ ಸರ್, ನಾನು ಹೋಗಿ ತೊಗೊಂಬಂದ್ಬಿಡ್ತೀನಿ.
ಇಲ್ಲ ಇಲ್ಲ, ನಿನ್ನ ಹತ್ರ ಫೋನ್ಪೇ ಜಿ ಪೇ ಏನಾದರೂ ಇರ್ತಲ್ವಾ, ಅದರಿಂದ ತಕ್ಷಣ ನನಗೆ ದುಡ್ಡು ಕಳಿಸು.
ಹಾಂ ಸರಿ ಸರ್. ಅಯ್ಯೋ, ಐವತ್ತು ಸಾವಿರ ರೂಪಾಯಿ ಕೇಳ್ತಾ ಇದ್ರಲ್ಲ, ಕರ್ಮ ಕರ್ಮ. ನಿಮ್ಮ ನಂಬರ್ ಏನು ಸರ್?
ಇಲ್ಲಿ ಕೊಡು.
ಐವತ್ತು ಸಾವಿರ ರೂಪಾಯಿ ಹಾಳಾಗಿ ಹೋಗ್ಲಿ. ಬಂದ್ಬಿಡ್ತಾ ಅಂತ ಸ್ವಲ್ಪ ನೋಡಿ ಸರ್.
ಫಿಫ್ಟಿ ತೌಸಂಡ್ ತಾನೇ?
ಹೌದು ಸರ್, ಕೊಟ್ಬಿಡಿಗಿರೋ ಥರ ಕೇಳ್ತಾವ್ನೆ.
ಓಕೆ, ನಾನು ಇದನ್ನ ಹೇಗಾದರೂ ಮ್ಯಾನೇಜ್ ಮಾಡ್ತೀನಿ. ಒಂದು ಚಿಕ್ಕ ಕೆಲಸ ಮಾತ್ರ ಮಾಡಿ, ನೀವೊಂದು ಹಾಫ್ ಆನ್ ಅವರ್ ಎಲ್ಲಿಗಾದರೂ ಹೊರಗಡೆ ಹೋಗಿ. ಯಾಕಂದರೆ ನೀವಿಲ್ಲೇ ಇದ್ದರೆ ನಿಮ್ಮ ಮೇಲೆ ಎಲ್ಲರಿಗೂ ಅನುಮಾನ ಬರುತ್ತೆ. ಹ್ಞೂ, ಸರಿನಾ?
ಸರಿ ಸರ್, ನೀವು ಹೇಳೋ ಥರನೇ ಮಾಡ್ತೀನಿ, ನಾನು ಇಲ್ಲಿಂದ ಹೋಗ್ಬಿಡ್ತೀನಿ ಸರ್.
ಇನ್ನೊಂದು ಹಾಫ್ ಆನ್ ಅವರಲ್ಲಿ ಬಾಡಿನ ಎತ್ಕೊಂಡು ಹೋಗ್ತೀನಿ, ಓಕೆನಾ?
ಹಾಂ ಸರಿ ಸರ್, ನಾ ಹೆಂಗಾದ್ರು ನನ್ನ ಕಾಪಾಡಿ ಸರ್.
ಹ್ಞೂ.
ಬೆಳಗ್ಗೆನೆ ಯಾರ ಮುಖ ನೋಡಿದ್ಲೋ, ಅಯ್ಯೋ ಐವತ್ತು ಸಾವಿರ ರೂಪಾಯಿ ಹೋಯ್ತೇ.
ಸುಜಾತ, ಸುಜಾತ, ಏಯ್ ಏಳು, ಎದ್ದೇಳು ಮೇಲೆ. ಅವನು ಹೋದ, ಎದ್ದೇಳೆ.
ಅಮ್ಮ ದೇವ್ರೇ!
ಅಯ್ಯೋ, ಎಷ್ಟೊಂದು ಭಾರ ಆಗ್ಬಿಟ್ಟವಳೆ.
ಆ.
ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದೆ ಕಣೆ. ಅವ್ನು ನೀನು ಸತ್ತೋಗ್ಬಿಟ್ಟಂತ ಹಾಗೆ ನಂಬಿಟ್ನ ಗೊತ್ತಾ? ಇನ್ಮೇಲೆ ನಾವಿಬ್ರು ಇಲ್ಲಿರಬಾರ್ದು, ಇಲ್ಲಿಂದ ಎಸ್ಕೇಪ್ ಆಗೋಣ.
ಹ್ಮ್. ಹ್ಮ್.